ಬ್ಯಾಲೆಟ್ಗಳು ತೋರಿಸಿದಪ್ಪ.
ಹಲೋ.
ನೀನು ಕೊಟ್ಬಿಟ್ಟ ತಿಂಡಿ ಮಾಡಿದ್ರೆ ತಾಲೂಕು ಬಿಜಾಪುರ. ಅಲ್ಲಿಂದ ಇಲ್ಲಿ ಡೆಪ್ಯೂಟ್ ಮಾಡಿ ನಿಮ್ದು ಬಿಜಾಪುರ.
ಅಭಿ ಅಭಿ ನಿಮ್ಮ ಇವ್ರದ್ದು ಇದೆಯಾ?
ನೀನು ಹೋಗ್ಬೇಕು.
ನಾನು 281 281 281.
ಕತ್ತೆ ತೇಳನಿ.
ಲೋಕಸಭೆಯ ಎರಡನೇ ಹಂತದ ಒಂದು ಚುನಾವಣೆಯಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ, ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈ ದಿವಸ ನನ್ನ ಸ್ವಗ್ರಾಮ ಏಚೊಳ್ಳೆನಹಳ್ಳಿಯಲ್ಲಿ ಮತದಾನವನ್ನು ಮಾಡಿ ಬಂದಿದ್ದೇನೆ. ಶ್ರೀಮತಿಯವರಿದ್ದಾರೆ, ನನ್ನ ಪುತ್ರಿ ಅಕ್ಷತಾ ಇದ್ದಾರೆ, ಹಾಗೂ ನಮ್ಮ ನಗರದ ನಮ್ಮ ಗ್ರಾಮದ ಎಲ್ಲ ಹಿರಿಯರು ಯುವ ಬಂಧುಗಳಿದ್ದಾರೆ.
ಅಣ್ಣ.
ಇವತ್ತು ಇಡೀ ತಾಲೂಕಿನಾದ್ಯಂತ ಕ್ಷೇತ್ರದಾದ್ಯಂತ ಶಾಂತಿಯುತವಾಗಿ ಮತದಾನ ನಡೀತಾ ಇದೆ. ಬೆಳಗ್ಗೆ ವಿರೂಪಾಕ್ಷಪುರದಲ್ಲಿ ಒಂದು EVM ಏನೋ ಒಂದು ಸ್ವಲ್ಪ ಸಮಸ್ಯೆ ಆಯಿತು ಅಂತ ಅದು ಬದಲಾವಣೆ ಆಗಿದೆ. ಬಹುತೇಕ ಎಲ್ಲೂ ಕೂಡ ಒಂದು ಗಲಾಟೆ ಗದ್ದಲಗಳಿಗೆ ಅವಕಾಶ ಇಲ್ಲ, ಶಾಂತಿಯುತವಾಗಿ ಮತದಾನ ಆಗ್ತಿದೆ. ನಮ್ಮ ಪಕ್ಷದ NDA ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರಿಗೆ ಬಹುತೇಕ ಎಲ್ಲ ಬೂತ್ಗಳಲ್ಲೂ ಕೂಡ ಅಭೂತಪೂರ್ವವಾದಂಥ ಬೆಂಬಲ ಸಿಗ್ತಾ ಇದೆ. ಅವರ ಗೆಲುವು ಖಚಿತ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸಿದ್ದೇನೆ. ಈ ಸಂದರ್ಭದಲ್ಲಿ ಸಾಯಂಕಾಲ 6 ಗಂಟೆ ತನಕ ಕೂಡ ಮತದಾರ ಬಂಧುಗಳು ಎಲ್ಲ ಸಹಕಾರದಿಂದ ಅಲ್ಲಿಯ ಮತಗಟ್ಟೆ ಹತ್ರ ಇರತಕ್ಕಂಥ ಕೆಲವು ಕಾರ್ಯಕರ್ತರುಗಳು ಯಾವುದೇ ಸಣ್ಣ ಪುಟ್ಟ ಗಲಾಟೆಗಳಿಗೆ ಆಸ್ಪದ ನೀಡದೆ ಯಶಸ್ವಿ ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಗೆ ಒಂದು ಶಕ್ತಿ ತುಂಬುವಂಥ ಕೆಲಸನ ಮಾಡಬೇಕು. ನಾವು ಮಾಡಿರುವಂಥ ಅಭಿವೃದ್ಧಿ ಕಾರ್ಯಕ್ರಮಗಳೇ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿಗಳಾದಂಥ, ಏಕೆಂದರೆ ನಮ್ಮ ಸನ್ಮಾನ್ಯ ಮೋದಿಯವರ ನಾಯಕತ್ವದಲ್ಲಿ, ಸನ್ಮಾನ್ಯ ದೇವೇಗೌಡರ ನಾಯಕತ್ವದಲ್ಲಿ NDA ಅಭ್ಯರ್ಥಿಯಾಗಿ ಸನ್ಮಾನ್ಯ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ದೇವೇಗೌಡರ ನಾಯಕತ್ವದಲ್ಲಾಗಿರುವ ಜನಪ್ರಿಯ ಕಾರ್ಯಕ್ರಮಗಳು, ಅದ್ರ ಜೊತೆಗೆ ಮೋದಿಯವರ ಜನಪ್ರಿಯತೆ ವಿಶೇಷವಾಗಿ ಈ ದೇಶಕ್ಕೆ ಮೂರನೇ ಬಾರಿ ಸನ್ಮಾನ್ಯ ಮೋದಿಯವರು ಪ್ರಧಾನಿಯಾಗ್ತಕ್ಕಂಥ ಖಚಿತ.
ಅವರ ವರ್ಚಸ್ಸು ಈ ಒಂದು ಚುನಾವಣೆಯಲ್ಲಿ ಇವತ್ತು ಪಾಸಿಟಿವ್ ಆಗಿ ಅನುಕೂಲ ಆಗ್ತದೆ. ಜೊತೆಗೆ ಜಿಲ್ಲೆಯಲ್ಲಿ ದೇವೇಗೌಡರು ರೇವಣ್ಣವರ ಅಭಿವೃದ್ಧಿ ಕಾರ್ಯಕ್ರಮ, ಪ್ರಜ್ವಲ್ ಅವರು ಕೂಡ 5 ವರ್ಷ ಒಂದು ಸೇವೆ, ಇಲ್ಲಿ ಉತ್ತಮವಾದಂಥ ಇದು ಸೇವೆ ಸಲ್ಲಿಸಿ 15,000 ಕೋಟಿ ಅನುದಾನ ಜಿಲ್ಲೆಯ ಅಭಿವೃದ್ಧಿಗೆ ಬಂದಿದೆ. ಈ ಸಂದರ್ಭದಲ್ಲಿ ನನ್ನ JDS ಮತ್ತು BJP ಕಾರ್ಯಕರ್ತರುಗಳು ಒಂದು ಸಮನ್ವಯತೆಯಿಂದ ಎಲ್ಲ ಒಂದು ತಾಲೂಕಿನಲ್ಲೂ ಕೂಡ ಕೆಲಸ ಮಾಡ್ತಾವ್ರೆ, ನಮ್ಮ ತಾಲೂಕಿನಲ್ಲೂ ಕೂಡ ವಿಶೇಷವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇವತ್ತು ಈ ಸಂದರ್ಭದಲ್ಲಿ ನಾನು ಮತದಾರರಿಗೆ ಮತ್ತು ಮನವಿ ಮಾಡ್ತಕ್ಕಂಥದ್ದು, ಸೋಲಿನ ಭೀತಿಯಿಂದ ಕೆಲವು ಷಡ್ಯಂತ್ರಗಳನ್ನು ಮಾಡ್ತಾ ಇದ್ದಾರೆ. JDS BJP ಕಾರ್ಯಕರ್ತರುಗಳು ಯಾವುದೇ ಗೊಂದಲಗಳಿಗೆ ಎಡೆ ಮಾಡಿಕೊಡದೆ ಸನ್ಮಾನ್ಯ ನರೇಂದ್ರ ಮೋದಿಯವ್ರನ್ನ ಮೂರನೇ ಬಾರಿಗೆ ಪ್ರಧಾನಿಯಾಗ್ತಕ್ಕಂಥದ್ದಕ್ಕೆ ನಮ್ಮೆಲ್ಲರ ಮುಖ್ಯ ಧ್ಯೇಯ, ದೇವೇಗೌಡರು ಕೈ ಬಲಪಡಿಸ್ತಕ್ಕಂಥದ್ದು ನಮ್ಮ ಮುಖ್ಯ ಧ್ಯೇಯ. ಶ್ರೀ ಪ್ರಜ್ವಲ್ ರೇವಣ್ಣವರು NDA ಅಭ್ಯರ್ಥಿ ಹೊರವತ್ತ ಮೇಲೆ ಗುರುತಿಗೆ ಎಲ್ಲರೂ ಕೂಡ ಆಶೀರ್ವಾದವನ್ನು ಮಾಡಿ ಅತಿ ಹೆಚ್ಚು ಮತಗಳ ಅಂತರದಿಂದ ಅವರ ಗೆಲುವಿಗೆ ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾರೆ.